Praise the lord ಎಲ್ರಿಗೂ. ಈಗಾಗಲೇ ನಾವು ಜ್ಞಾನಕ್ಕಾಗಿ ಪ್ರಾರ್ಥನೆ ಅಂತ ಒಂದು ವಿಡಿಯೋ ಮಾಡಿದ್ದೀವಿ. ಅದರ ಮುಂದುವರೆದ ಭಾಗ ಇದು, ಎರಡನೇ ಭಾಗ. ಯೇಸು ಸ್ವಾಮಿ ಜ್ಞಾನದ ಬುಗ್ಗೆಯಾಗಿದ್ದಾರೆ. ನಮಗೆ ಎಷ್ಟು ಜ್ಞಾನ ಅವರು ಕೊಟ್ಟರೂ ನಮಗೆ ಸಾಕಾಗೋದಿಲ್ಲ ಆಧ್ಯಾತ್ಮಿಕವಾಗಿ ಜೀವಿಸಲು. ಏಕೆಂದರೆ ಜ್ಞಾನದ ಬುಗ್ಗೆ, ಜ್ಞಾನ ಯೇಸುವೇ ಆಗಿದ್ದಾರೆ. ಯೇಸುವಂತೆ ನಾವು ಜೀವಿಸಲು, ಯೇಸುವಿನ ಮನೋಭಾವನೆಯಲ್ಲಿ ಜೀವಿಸಲು ನಮಗೆ ಪರಿಶುದ್ಧಾತ್ಮರ ಜ್ಞಾನ ಖಂಡಿತವಾಗಿಯೂ ಬೇಕಾಗಿದೆ. ನಮ್ಮ ಒಬ್ಬೊಬ್ಬರನ್ನು ತಂದೆಯಾದ ದೇವರು ಯೇಸು ಕ್ರಿಸ್ತರಲ್ಲಿ ಆರಿಸಿಕೊಂಡಿರುವುದು, ನಾವು ಒಬ್ಬೊಬ್ಬರು ಈ ಲೋಕದಲ್ಲಿ ಯೇಸುವಿನಂತೆ ಜೀವಿಸಬೇಕೆಂಬುದೇ ಅವರ ಚಿತ್ತವಾಗಿದೆ. ಈ ಜ್ಞಾನದಿಂದ ನಾವು ಜೀವಿಸುವಾಗ ತಂದೆ ದೇವರ ಚಿತ್ತವನ್ನು ನಾವು ಒಬ್ಬೊಬ್ಬರು ನೆರವೇರಿಸುವ ಮಕ್ಕಳಾಗಿ ಜೀವಿಸ್ತೇವೆ. ಈ ಪ್ರಾರ್ಥನೆಯನ್ನು ನಾವು ಕಲಿಯೋಣ. ಜ್ಞಾನದ ವರವನ್ನು ನೀಡಿರಿ ಓ ಪರಿಶುದ್ಧಾತ್ಮರೇ. ಆನಂದದಿಂದ ಜೀವಿಸಲು ಜ್ಞಾನದ ವರವನ್ನು ನೀಡಿರಿ. ಸಂತೃಪ್ತಿಯಿಂದ ಜೀವಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಸಂತೋಷದಿಂದ ಜೀವಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ವಾಕ್ಯದಂತೆ ಜೀವಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಸನ್ನಡತೆಯಿಂದ ಜೀವಿಸಲು ಜ್ಞಾನದ ವರವನ್ನು ನೀಡಿರಿ. ಅಂತರಂಗ ಶುದ್ಧಿಯಲ್ಲಿ ಜೀವಿಸಲು ಜ್ಞಾನದ ವರವನ್ನು ನೀಡಿರಿ. ಕ್ಷಮೆಯಲ್ಲಿ ಜೀವಿಸಲು ಜ್ಞಾನದ ವರವನ್ನು ನೀಡಿರಿ. ಪ್ರೀತಿಯಲ್ಲಿ ಜೀವಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಕೋಪವನ್ನು ಜಯಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಬೇಸರಗೊಳ್ಳದೆ ಪ್ರಾರ್ಥಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಉಪಕಾರ ಸ್ಮರಣೆ ಮಾಡಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಕುಟುಂಬವನ್ನು ನಡೆಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಕೆಲಸ ಕಾರ್ಯಗಳನ್ನು ಮಾಡಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಮಾನಸಾಂತರ ಹೊಂದುವಂತೆ ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ದೇವರನ್ನು ಮೆಚ್ಚಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ವಿಶ್ವಾಸಿಯಾಗಿ ಜೀವಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಸ್ತುತಿ ಸ್ತೋತ್ರ ಮಾಡಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಮಧ್ಯಸ್ಥಿಕೆ ಮಾಡಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಸುವಾರ್ತೆಯನ್ನು ಸಾರಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಮಿನಿಸ್ಟ್ರಿಯನ್ನು ನಡೆಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಇತರರ ತಪ್ಪನ್ನು ಕ್ಷಮಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಪರದೂಷಣೆಯನ್ನು ನಿಲ್ಲಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ.
ನಿಂದನೆಯನ್ನು ನಿಲ್ಲಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ವ್ಯಾಮೋಹವನ್ನು ತ್ಯಜಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ದುರಿಚ್ಛೆಯನ್ನು ಬಿಟ್ಟು ಬಿಡಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಚಾಡಿ ಮಾತನ್ನು ಆಡದಂತೆ ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಹರಟೆ ಮಾತನ್ನು ಆಡದಂತೆ ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಲೋಕಕ್ಕೆ ಒಳಗಾಗದಂತೆ ಜೀವಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ವಂಚನೆಯನ್ನು ಮಾಡದಂತೆ ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಕಪಟಿಯಾಗಿ ಜೀವಿಸದಂತೆ ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಪಶ್ಚಾತ್ತಾಪ ಪಡುವಂತೆ ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ತ್ಯಾಗವನ್ನು ಮಾಡಲು ಬೇಕಾದಂಥ ಜ್ಞಾನವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಪ್ರಾರ್ಥನೆಯನ್ನು ಮಾಡುವಂತೆ ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ನಿಂದನೆಯನ್ನು ಸಹಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಮಾನಸಾಂತರ ಹೊಂದುವಂತೆ ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಕಷ್ಟಗಳನ್ನು ಸಹಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಅವಮಾನವನ್ನು ಸಹಿಸಲು ಜ್ಞಾನದ ವರವನ್ನು ನೀಡಿರಿ ಪರಿಶುದ್ಧಾತ್ಮರೇ. ಪರಿಶುದ್ಧಾತ್ಮರೇ, ಈ ಪ್ರಾರ್ಥನೆಯನ್ನು ನೀವು ಆಲಿಸಿ ಅಪ್ಪ, ನೀವು ನಮಗೆ ಸದುತ್ತರವನ್ನು ಕೊಡುವವರಾಗಿದ್ದೀರಿ. ನಾವು ಯಾವುದನ್ನೆಲ್ಲ ಪ್ರಾರ್ಥಿಸಿದ್ದೇವೋ ಈ ಎಲ್ಲ ಒಂದು ಏರಿಯಾಗಳಲ್ಲೂ ನಮಗೆ ಬೇಕಾದಂಥ ಜ್ಞಾನವನ್ನು ಕರುಣಿಸಿರಿ ಎಂದು ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸ್ತಾ ಇದ್ದೇವೆ ಜೀವವುಳ್ಳ ತಂದೆಯೇ, ಆಮೇನ್.